ಸೊ ಅನ್ನನಾಳದ ಕ್ಯಾನ್ಸರ್ಗೆ ನಾವು ಟ್ರೀಟ್ಮೆಂಟ್ ತೊಗೋಬೇಕಾ, ಹಾಗೆ ಬಿಟ್ಟರೆ ಏನಾಗುತ್ತೆ? ಸೊ ಅನ್ನನಾಳದ ಕ್ಯಾನ್ಸರ್ ಸ್ವಲ್ಪ ಸ್ಟ್ರಾಂಗ್ ಅಗ್ರೆಸಿವ್ ಕ್ಯಾನ್ಸರ್ ಅಂತೀವಿ. ಸೊ ಬೇಗನೆ ಹರಡತ್ತೆ. ಸೊ ಫಸ್ಟ್ ಸಿಮ್ಟಮ್ ಬರೋದು ಸ್ವಲ್ಪ ನುಂಗುವಾಗ ಏನೋ ಸಿಕ್ಕಾಕೊಂಡಂಗೆ ಅನ್ಸೋದು, ಅಥವಾ ವಾಯ್ಸ್ ಚೇಂಜು, ಅಥವಾ ಪದೇ ಪದೇ ಕೆಮ್ಮು ಬರೋದು, ಹುಳಿ ತೆಗೆ ಬರೋದು, ಇಂಥದ್ದೆಲ್ಲ ಇರುತ್ತೆ. ಇದನ್ನು ನೆಗ್ಲೆಕ್ಟ್ ಮಾಡಿ, ಇಲ್ಲ ಪರವಾಗಿಲ್ಲ ಯೂಶ್ವಲ್ ಗ್ಯಾಸ್ ಪ್ರಾಬ್ಲಮ್ಮು ಮೆಡಿಸಿನ್ ತೊಗೊಳ್ಳೋಣ ಅಂತ ನೆಗ್ಲೆಕ್ಟ್ ಮಾಡಿ ಪರೀಕ್ಷೆ ಮಾಡದಿದ್ರೆ ಕಾಯಿಲೆ ದೊಡ್ಡದಾಗತ್ತೆ. ಆಮೇಲೆ ನುಂಗಕ್ಕಾಗಲ್ಲ. ಫಸ್ಟು ಚಪಾತಿ, ರೊಟ್ಟಿ, ಮುದ್ದೆ ನುಂಗಕ್ಕಾಗಲ್ಲ, ಆಮೇಲೆ ಅನ್ನನೂ ಆಗಲ್ಲ, ಆಮೇಲೆ ಜ್ಯೂಸು ಕುಡಿಯೋಕ್ಕಾಗಲ್ಲ. ಎರಡನೇದು, ಇದು ಬೇಗನೆ ಲಂಗ್ಸಿಗೆ, ಮೂಳೆಗೆ, ಲಿವರ್ಗೆ ಹರಡೋವಂಥ ಕಾಯಿಲೆ. ಆ್ಯಂಡ್ ಪಕ್ಕದಲ್ಲೇ ಉಸಿರಾಡೋ ಪೈಪು ಇದೆ, ಅದಕ್ಕೆ ಬೇಗನೆ ಅಂಟ್ಕೊಂಡ್ಬಿಟ್ಟು ಅಲ್ಲಿ ಏನಾದ ಹೋಲ್ ಮಾಡಿಬಿಡ್ತು ಅಂದರೆ ಪ್ರತಿ ಸತಿ ತಿಂದಾಗ ಎಲ್ಲ ಶ್ವಾಸಕೋಶಕ್ಕೆ ಹೋಗಿ ಉಸಿರಾಡೋಕ್ಕೂ ಕಷ್ಟ ಆಗುತ್ತೆ. ಸೊ ಇಷ್ಟು ಸ್ಟ್ರಾಂಗಾಗಿ ಅಗ್ರೆಸಿವ್ ಆಗಿ ತೊಂದರೆ ಕೊಡೋಂಥ ಕಾಯಿಲೆಗೆ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಬೇಗನೆ ಏನೇ ತೊಂದರೆಗಳಿದ್ರೂ ಬೇಗ ಚಿಕಿತ್ಸೆ ಮಾಡಿ ಚೆಕಪ್ ಮಾಡಿಸ್ಕೊಂಡು ಐಡೆಂಟಿಫೈ ಮಾಡಿ ಗುಣ ಮಾಡಿಸ್ಕೊಳ್ಳೋಂಥ ಟ್ರೀಟ್ಮೆಂಟ್ ತಗೋಬೇಕು.